ಯುಗಾದಿ ಹಬ್ಬದ ಶುಭಾಶಯಗಳು. ಇವತ್ತು ನಾವು ಒಂದು ಕಾರ್ಯಕ್ರಮ ಆಯೋಜಿಸಿದ್ವಿ. ಇದ್ರ ಉದ್ದೇಶ ಏನಂತ ಅಂದ್ರೆ, ನಿಮ್ಗೆ ಗೊತ್ತು, ಈ ಎಲ್ಲಾ ಕಡೆ ಸರ್ಕಾರಿ ಶಾಲೆಗಳು ಮುಚ್ತಾ ಇದೆ. ಇದಕ್ಕೆ ಮುಖ್ಯ ಕಾರಣ ಏನಂತ ಅಂದ್ರೆ ನಮ್ಮ ದೂರಾಲೋಚನೆ. ಯಾವ ತರ ದೂರಾಲೋಚನೆ ಅಂತಂದ್ರೆ, ನಮ್ ಮೈಂಡ್ ಸೆಟ್ ಅಲ್ಲಿ ಏನಿದೆ ಅಂತಂದ್ರೆ, ನಾವೆಲ್ಲ ಸರ್ಕಾರಿ ಶಾಲೆ ಬಿಟ್ಟು ಪ್ರೈವೇಟ್ ಪ್ರೈವೇಟ್ ಸ್ಕೂಲ್ಗೆ ಹೋಗಿ ನಮ್ಮ ಮಕ್ಳನ್ನ ಸೇರ್ಸಿದ್ರೆ ಅವರು ವಿದ್ಯಾವಂತರಾಗ್ತಾರೆ, ಇಂಗ್ಲಿಷ್ ಕಲಿತಾರೆ ಅನ್ನೋದೊಂದು ನಮ್ಮ ತಲೆಯಲ್ಲಿ ಬಂದ್ಬಿಟ್ಟಿದೆ. ಸೊ ಇದು ನನ್ ಪ್ರಕಾರ ಸುಳ್ಳು. ಯಾಕಂತ ಅಂದ್ರೆ ಒಂದು ಮಗು ಕಲಿಬೇಕಂತ ಅಂದ್ರೆ ಆ ಮಗುವಿನ ಆ ಬುದ್ಧಿ ಯಾವ್ದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಂತ ಅಂದ್ರೆ, ಆ ಹುಡುಗ ಬೆಳೆಯೋ ಎನ್ವೈರನ್ಮೆಂಟ್ ಅಂದ್ರೆ ವಾತಾವರಣದ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಆ ವಾತಾವರಣನ ಪ್ರೈವೇಟ್ ಸ್ಕೂಲ್ ಅಲ್ಲಿ ಕ್ರಿಯೇಟ್ ಮಾಡಿರ್ತಾರೆ. ಸೊ ಹಂಗಾಗಿ ಆ ಶಾಲೆಯಲ್ಲಿ ಮಕ್ಳುಗಳು ಸ್ವಲ್ಪ ಡೆವಲಪ್ ಆಗ್ತಾರೆ. ಆದ್ರೆ ನಮ್ ಸರ್ಕಾರಿ ಶಾಲೆಗಳಲ್ಲಿ ಏನಾಗುತ್ತೆ ಅಂತ ಅಂದ್ರೆ ಸ್ವಲ್ಪ ಇದಿರುತ್ತೆ. ಸೊ ಈಗ ನಾವೇನ್ ಮಾಡ್ತಿದೀವಿ ಅಂತಂದ್ರೆ, ನಮ್ಮ ಊರಿನ ಸರ್ಕಾರಿ ಸರ್ಕಾರಿ ಶಾಲೆಯ ಜವಾಬ್ದಾರಿ ತಗೊಂಡು ಸಂಪೂರ್ಣವಾಗಿ ಬದಲು ಮಾಡ ಬದಲು ಮಾಡೋಕ್ಕೋಸ್ಕರ ನಾವು ಹೋರಾಡ್ತಾ ಇದ್ದೀವಿ. ಇದರಿಂದ ನಮ್ ನೀವೇ ನೋಡ್ಬೋದು, ನಮ್ಮ ಎಲ್ ಕೆ ಜಿ ಶಾಲೆಯಲ್ಲಿ ಎಷ್ಟು ಇಂಟೆಲಿಜೆಂಟ್ ಇದಾರೆ ನಮ್ಮ ಮಕ್ಳಂತ ಅಂದ್ರೆ, ಪ್ರತಿ ಒಂದೊಂದು ಮಗುನು ಐವತ್ತಕ್ಕೂ ಹೆಚ್ಚು ಸಂಸ್ಕೃತ ಶ್ಲೋಕನ ಹೇಳ್ತವೆ. ಈ ತರ ಶ್ಲೋಕ ಹೇಳೋ ಅಂತ ಯಾವುದೇ ಖಾಸಗಿ ಶಾಲೆ ಮಕ್ಳು ಇಲ್ಲ. ಬೇಕಾದ್ರೆ ನಿಮ್ಮ ಅಕ್ಕಪಕ್ಕನೆ ಆ ನಮ್ಮೂರ್ ಸರ್ಕಾರಿ ಶಾಲೆ ಮಗು ಇರ್ಬೋದು. ಸೊ ಅದನ್ನ ನಿಮ್ ಪಕ್ಕದ ಮನೆ ಯಾವ್ದಾದ್ರು ಪ್ರೈವೇಟ್ ಶಾಲೆಗೆ ಹೋಗೋ ಮಕ್ಳ ಜೊತೆ ನಿಲ್ಸಿ ಮಾತಾಡ್ಸಿ, ಅವಾಗ ಗೊತ್ತಾಗುತ್ತೆ ನಮ್ಮೂರಲ್ಲಿ ಓದ್ತಿರೋ ಸರ್ಕಾರಿ ಶಾಲೆ ಮಕ್ಳು ಎಷ್ಟು ಬುದ್ಧಿವಂತರಿದ್ದಾರೆ ಅಂತ. ಅದನ್ನೆಲ್ಲ ನೋಡಿ ಮತ್ತೆ ನಮ್ಮೂರ್ ಸರ್ಕಾರಿ ಶಾಲೆಗೆ ಬಂದು ನಿಮ್ ಮಕ್ಳುಗಳನ್ನ ಅಲ್ಲಿ ಸೇರಿಸ್ಬೇಕೋ ಬೇಡವೋ ಅಂತ ನೀವ್ ಯೋಚನೆ ಮಾಡಿ. ಸೊ ಆದಷ್ಟು ನಮ್ ಸರ್ಕಾರಿ ಶಾಲೆಗೆ ನಿಮ್ ಮಕ್ಳನ್ನ ಸೇರಿಸಿ. ಯಾಕೆ ಹೇಳ್ತಿದೀನಿ ಅಂತಂದ್ರೆ, ನಾವು ದುಡಿಯೋದ್ ಆರ್ ಕಾಸ್ ಮೂರ್ ಕಾಸ್ ದುಡಿತೀವಿ. ಅದರಿಂದ ಏನಾಗುತ್ತೆ ಅಂತಂದ್ರೆ, ನಾವೆಲ್ಲ ದುಡ್ದಿದ್ನೆಲ್ಲ ಬರೀ ಆಸ್ಪತ್ರೆಗೆ, ಪ್ರೈವೇಟ್ ಆಸ್ಪತ್ರೆಗೆ, ಪ್ರೈವೇಟ್ ಸ್ಕೂಲ್ಗಳಿಗೆ ಮತ್ತು ಖಾಸಗಿ ಶಾಲೆಗೆ ನಾವು ದುಡ್ದಿದ್ನೆಲ್ಲ ದುಡ್ಡನ್ನೆಲ್ಲ ಖರ್ಚು ಮಾಡ್ತಾ ಇದೀವಿ. ಸೊ ಏನಕ್ಕೆ ಹೇಳ್ತಾ ಇದೀನಿ ಅಂತಂದ್ರೆ, ನಾವು ದುಡಿಯೋ ದುಡ್ಡು ಒಂದೊಂದು ಬೆವರನಿಗೂ ಒಂದೊಂದು ರೂಪಾಯಿ ಸಮ ಆಗಿರುತ್ತೆ. ಸೊ ಇದೆಲ್ಲ ನೀವು ದುಡ್ದಿರೋ ದುಡ್ಡಲ್ಲಿ ಅಟ್ಲೀಸ್ಟ್ ಬಟ್ಟೆ ಹಾಕೊಳ್ಳಿ, ಇಲ್ಲ ಚೆನ್ನಾಗಿರೋ ಊಟ ತಿನ್ನಿ. ಅದು ಬಿಟ್ಟು ಯಾರಿಗೋ ತಗೊಂಡೋಗಿ ನೀವು ದುಡ್ದಿರೋ ದುಡ್ಡನ್ನ ಯಾರಿಗೋ ಯಾಕೆ ಖರ್ಚು ಮಾಡ್ತಿದ್ದೀರಾ? ಸೊ ಇದನ್ನ ಅರ್ಥ ಮಾಡ್ಕೊಂಡು ನಿಮ್ಮ ದುಡ್ಡನ್ನ ಎಷ್ಟು ಸೇಫ್ ಆಗಿ ನೀವು ಇನ್ವೆಸ್ಟ್ ಮಾಡಕ್ಕಾಗುತ್ತೆ ಅಷ್ಟು ಸೇವ್ ಮಾಡ್ಕೊಳ್ಳಿ. ಯಾಕಂತಂದ್ರೆ ಇವತ್ತು ದುಡ್ಡಿದ್ರೆ ಮಾತ್ರ ನಿಮ್ಮನ್ನ ನಾಲ್ಕು ಜನ ನೋಡ್ತಾರೆ, ಇಲ್ಲ ಅಂತಂದ್ರೆ ಯಾರು ನೋಡಲ್ಲ. ಆದಷ್ಟು ದುಡ್ಡನ್ನ ಉಳಿಸ್ಬೇಕಂತಂದ್ರೆ ನಮ್ಮ ಗ- ಸರ್ಕಾರದಲ್ಲಿ ಏನೇನು ಫೆಸಿಲಿಟಿ ಸಿಗುತ್ತೆ ಆ ತರದ್ರಲ್ಲಿ ನಾವು ಬಳಸ್ಕೋಬೇಕು. ಈಗ ನೋಡ್ತಾ ಇದೀವಿ, ನಮ್ಮೂರಲ್ಲೇ ಒಂದ್ ಸರ್ಕಾರಿ ಶಾಲೆ ಇದೆ, ಅದು ಬೀಳ ಹಂತದಲ್ಲಿದೆ. ಇದಕ್ಕೆ ಮುಖ್ಯ ಕಾರಣ ಏನಂತಂದ್ರೆ ನಮ್ಮ ನೆಗ್ಲಿಜೆನ್ಸಿ. ಅಂದ್ರೆ ನಮ್ಮ ಏನಂತ ಹೇಳ್ಬೋದು, ಆ, ನಮ್ ಬೇಜವಾಬ್ದಾರಿ. ಊರಲ್ಲಿ ಎಲ್ಲ ಇದೀವಿ, ಏನ ಹೆಂಗಿದೀವಿ ಅಂತಂದ್ರೆ ಊರಲ್ಲಿ ಇದ್ರೂನು ಸತ್ತಂಗಿದೀವಿ. ಇದಕ್ಕೆ ಕಾರಣ ಏನಂತಂದ್ರೆ ನಮ್ಮ ಈ ಪೊಲಿಟಿಷಿಯನ್ಸ್ಗಳು ಅವ್ರೆ.
ಇದಕ್ಕೆ ಕಾರಣ ಏನಂತ ಅಂದ್ರೆ ನಮ್ಮ ನೆಗ್ಲಿಜೆನ್ಸಿಸ್. ಹಾಗಾಗಿ ಇನ್ನಾದ್ರೂ ನಾವು ನಮ್ಮೂರು ಸರ್ಕಾರಿ ಶಾಲೆ ಜವಾಬ್ದಾರಿನ ತಗೊಳ್ಳೋಣ. ದಯವಿಟ್ಟು ಎಲ್ಲಾ ಈ ನಮ್ ಸರ್ಕಾರಿ ಶಾಲೆ ಆ, ಸರ್ಕಾರಿ ಶಾಲೆ ಅಭಿವೃದ್ಧಿಗೆ ಕೈ ಜೋಡಿಸಿ. ಇನ್ನೇನು ಶೀಘ್ರದಲ್ಲೇ ಒಂದು ಹತ್ತನೇ ಒಂದನೇ ತರಗತಿಯಿಂದ ಏಳನೇ ತರಗತಿವರೆಗೂ ಹತ್ತತ್ರ ಎರಡರಿಂದ ಎರಡೂವರೆ ಕೋಟಿ ಒಂದು ಶಾಲೆಯನ್ನು ಕಟ್ಬೇಕಂತ ನಾವ್ ಅಂದ್ಕೊಂಡಿದೀವಿ.
ಏನು? ಹಲೋ. ಹ್ಞೂ, ಏನು ಹೇಳು.
ದಯವಿಟ್ಟು ಊರಿನ ಗ್ರಾಮಸ್ಥರು ಇದಕ್ಕೆ ಮುಂದೆ ಬಂದು ಕೈ ಜೋಡಿಸಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಆದಷ್ಟು ನಿಮ್ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರಿಸಿ.
ಹಾಂ, ಹೋಗ್ತೀನಿ ಒಂದು.
ನಾನೇನು ಒತ್ತಾಯ ಮಾಡ್ತಾ ಇಲ್ಲ, ನಿಮಗೆ ಬಂದು ನಮ್ಮ ಊರಿನ ಶಾಲೆಯ ಆ ಪರಿಸ್ಥಿತಿ ನೋಡಿ ನಿಮ್ ಮಕ್ಳು ಕಲಿತಾರೆ ಅಂತ ನಿಮ್ ಮನಸ್ಥಿತಿ ಬಂದ್ಮೇಲೆ ಮಾತ್ರ ಆ ಶಾಲೆಗೆ ಸೇರಿಸಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮಸ್ಕಾರ.